ಹಾಂ ಸರ್.
ಸರ್ ನಮಸ್ಕಾರ ಸರ್. ತಾಲೂಕು ಪಂಚಾಯಿತಿಯ ಈ ಒಂದು ಕಾರ್ಯಾಲಯಕ್ಕೆ ನಾನು ಬಂದು ನಾಳೆ ಡಿಸೆಂಬರ್ 12ಕ್ಕೆ 2 ವರ್ಷ ಆಗುತ್ತೆ. ಕಳೆದ ವರ್ಷ ನಾವು ಗಣಪತಿ ಏನು ಕಾರ್ಯಕ್ರಮ ಪ್ರತಿಷ್ಠಾಪನೆ ಮಾಡಿ ಮೂರ್ತಿ ಪೂಜೆ ಮಾಡಿದ್ವಿ. ಮಾಡಿದ ನಂತರ 5ನೇ ದಿನಕ್ಕೆ ನಾವು ಊಟ ಮಾಡಿಸ್ತಾ ಇದ್ವಿ. ಕಳೆದ ವರ್ಷ ಎಲ್ಲ ಇಲಾಖೆಯವ್ರನ್ನು ಊಟ ಮಾಡಿಸಿ ಮತ್ತು ಎಲ್ಲ ಅನ್ನ ಸಂತರ್ಪಣೆ ಮಾಡಿ ನಮ್ಮ ಸಾರ್ವಜನಿಕರು ಸಹ ಏನು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಇಲ್ಲಿ ತಾಲೂಕು ಮಟ್ಟದಲ್ಲಿ ಏನು ಕೆಲಸಕ್ಕೆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಅವರು ಕೂಡ ಪ್ರಸಾದವನ್ನು ಮಾಡ್ಕೊಂಡು ಹೋಗಾಗ ನಾವು ವಿನಂತಿ ಮಾಡ್ಕೊಳ್ತಾ ಇದ್ವಿ. ಈ ವರ್ಷ ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಸುಮಾರು 500 ಜನರಿಗೆ ಒಂದು ಕಾರ್ಯಕ್ರಮ ಅನ್ನ ಸಂತರ್ಪಣೆಯನ್ನು ಏನು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಅನ್ನ ಸಂತರ್ಪಣೆ ಮಾಡಿದರೆ ಒಂದು ಲೋಕ ಕಲ್ಯಾಣಕ್ಕಾಗಲಿ ಅಥವಾ ಒಂದು ರೈತರಿಗೆ ಅನುಕೂಲ ಆಗಲಿ, ಒಂದು ಸಾರ್ವಜನಿಕರ ಕೆಲಸ ಬೇಗ ಆಗಲಿ, ರೈತರಿಗೆ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಇಲಾಖೆಯ ಮಟ್ಟದ ಅಧಿಕಾರಿಗಳಿಗೆ ನಾವು ನಿನ್ನೆ ದಿನನೇ ಫೋನ್ ಮಾಡಿ ಇವತ್ತಿನ ದಿವಸ ನಮ್ಮ ತಾಲೂಕು ಪಂಚಾಯತ್ನಲ್ಲಿ ಒಂದು ಪ್ರಸಾದ ಕಾರ್ಯಕ್ರಮ ಗಣೇಶನ ಪ್ರತಿಷ್ಠಾಪನೆ ಮಾಡಿದ ನಿಮಿತ್ತ ಪ್ರಸಾದ ಕಾರ್ಯಕ್ರಮ ಐತೆ, ಅನ್ನ ಸಂತರ್ಪಣೆ ಮಾಡ್ತಾ ಇದ್ವಿ, ದಯವಿಟ್ಟು ಎಲ್ಲರೂ ಬರ್ಬೇಕಂತ ಕೇಳ್ಕೊಂಡಾಗ ಎಲ್ಲರೂ ಕೂಡ ಎಲ್ಲ ಇಲಾಖೆಯವರು ಬಂದು ಇವತ್ತು ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಜೊತೆಗೆ ಈ ಅನ್ಯ ಕೆಲಸದ ನಿಮಿತ್ತ ಎಲ್ಲ ರೈತರಿರ್ಬೋದು, ಸಾರ್ವಜನಿಕರಿರ್ಬೋದು, ನಮ್ಮ ಎಲ್ಲ ಈ ಮುಂಡ್ರಿಗಿ ತಾಲೂಕಿನ ಪ್ರತಿಯೊಬ್ಬರ ನಾಗರಿಕರು ಸಹ ಅನ್ನ ಸಂತರ್ಪಣೆಗೆ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ ಅವ್ರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ. ಅದೇ ರೀತಿಯಾಗಿ ಇವತ್ತಿನ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ PDO, secretary, peon, operator ಮತ್ತು ವಾಟರ್ಮ್ಯಾನು, ನಮ್ಮ ಗ್ರಂಥಾಲಯ ಮೇಲ್ವಿಚಾರಕರು ಮತ್ತು ಗ್ರಾಮ ಪಂಚಾಯಿತಿ ನರೇಗಾ ಸಿಬ್ಬಂದಿ ವರ್ಗದಾಗಿರ್ತಕ್ಕಂಥ BFT, GKM, technical assistant ಎಲ್ಲರನ್ನೂ ಕೂಡ ಇವತ್ತು ಮೀಟಿಂಗ್ ಕರೆದಿದ್ವಿ ನಾವು 4:30ಗೆ ಒಂದು ಏನು ಮಾನವ ಸರಪಳಿ ನಿರ್ಮಾಣ ಮಾಡ್ಬೇಕಂತೇಳಿ. ಜೊತೆ ಕಳೆದ ವರ್ಷನೂ ಸಹ ನಾವು ಮೀಟಿಂಗನ್ನು ಮಾಡ್ತಾ ಇದ್ವಿ. ಯಾಕಂತಂದರೆ 5:30 ನಂತರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಅವ್ರಿಗೆ ಏನು ಕೆಲಸದ ಒತ್ತಡದಲ್ಲಿರ್ತಕ್ಕಂಥ ಏನು ವಿಚಲಿತರಾಗದಂಗೆ ಕೆಲಸವನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿಕ್ಕೆ ಅವ್ರಿಗೆ ಸಹಕಾರಿಯಾಗಲಿ, ಮನೋರಂಜನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಏನು ಹಾಡುಗಾರಿಕೆ ಮನೋರಂಜನೆ ಕಾರ್ಯಕ್ರಮ, ಏನು ಆರ್ಕೆಸ್ಟ್ರಾ ಕರೆದು ಹೆಂಗೆ ಹಾಡ್ತೀವಿ ಅವ್ರಿಗೆ ಮುಕ್ತವಾಗಿ ಯಾರು ಹಾಡ್ಬೋದು ಅಂತೇಳಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಬಂದಿರತಕ್ಕಂಥ ಸಿಬ್ಬಂದಿ ಇರ್ಬೋದು, ಅವರು ಈ ಒಂದು ಹಾಡನ್ನು ಹಾಡಿ ಮನೋರಂಜನೆ ಮಾಡಬೇಕು. ಮತ್ತು ಹೆಣ್ಮಕ್ಳಿಗೆ ಥ್ರೋಬಾಲನ್ನು ಈಗ 5:30ಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನೆಟ್ ಕಟ್ಟಿದ್ದೀವಿ, ಥ್ರೋಬಾಲ್ ಆಡಿಸ್ತೀವಿ ಮತ್ತು ಅವರಿಗೆ ಮ್ಯೂಸಿಕಲ್ ಚೇರನ್ನು ಆಟ ಆಡಿಸ್ತೀವಿ ಇವತ್ತಿನ ದಿವಸ ಸಾಯಂಕಾಲ. ಸೊ 6:30 ತನಕ ಆ ಕಾರ್ಯಕ್ರಮ ಮುಗಿಸಿ ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಓಕೆ.
ನೀನು ಕದ್ದು ಕದ್ದು ನೋಡುತ್ತೀಯೇ ಭಯವು ಇನ್ನೇಕೆ.
ಮನು.